ಹೆಲೋ ಎಲ್ರಿಗೂ, ಎಲ್ಲರೂ ಏನು ಮಾಡ್ತಾಯಿದ್ದೀರಾ? ನಾನು ಏನು ಮಾಡ್ತಾಯಿದ್ದೀನಿ ಇವತ್ತು ಅಂದರೆ ಚಿಕನಲ್ಲಿ ಮೂರು ಥರ ವೆರೈಟಿ ಮಾಡ್ತಾಯಿದ್ದೀನಿ. ಇದು ಒಂದು ತರ್ಟಿ ಮಿನಿಟ್ಸ್ ಒಳಗಡೆನೆ ಮಾಡ್ಕೊತಾ ಇದ್ದೀನಿ ಮೂರು ಐಟಮ್ನು ನಾನು. ಫಸ್ಟ್ಗೆ ನಾನಲ್ಲಿ ಚಿಕನ್ ಡ್ರೈ ಮಾಡೋದಕ್ಕೆ ಕಲಸಿ ಮ್ಯಾರಿನೇಟ್ ಮಾಡಿ ಎತ್ತಿಟ್ಟಿದ್ದೀನಿ. ಫಿಫ್ಟೀನ್ ಮಿನಿಟ್ಸ್ ಆಗಬೇಕದು. ಮತ್ತು ನೆಕ್ಸ್ಟ್ ಇಲ್ಲಿ ನಾನು ಕಬಾಬ್ಗೆ ಕಲಸಿ ಇದನ್ನು ಮ್ಯಾರಿನೇಟ್ ಆಗೋಕ್ಕೆ ಎತ್ತಿಡ್ತಾ ಇದ್ದೀನಿ. ಇದೊಂದು ಫಿಫ್ಟೀನ್ ಮಿನಿಟ್ಸು ನೆನೆಲೆ ಅಂತ. ಅಷ್ಟರಲ್ಲಿ ನಾನು ಚಿಕನ್ನ ಫ್ರೈ ಮಾಡೋದಕ್ಕೆ ರುಬ್ಕೊತಾ ಇದ್ದೀನಿ. ನಾನು ಈ ವಿಡಿಯೋ ಮಾಡೋದಕ್ಕೋಸ್ಕರ ಕೆಲವೊಂದು ಐಟಮ್ನೇ ಮರ್ತೋಗ್ಬಿಡ್ತೀನಿ. ನಾನಿಲ್ಲಿ ಏನೇನು ಹಾಕಿದ್ದೀನಿ ಅನ್ನೋದೇ ಮರ್ತೋಗ್ಬಿಡ್ತೀನಿ, ಮತ್ತು ಆಮೇಲೆ ನೆನಪಾಗುತ್ತೆ. ಇಲ್ಲಿ ನಾನು ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಪುದೀನ, ಕೊತ್ತಂಬರಿ ಹಾಕ್ಕೊಂಡು ರುಬ್ಕೊಂಡಿದ್ದೆ. ಅಷ್ಟರಲ್ಲಿ ರುಬ್ಕೊಂಡು ಎಷ್ಟು ನಾನು ಎಲ್ಲ ರೆಡಿ ರುಬ್ಕೊಂಡು ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಫಿಫ್ಟೀನ್ ಮಿನಿಟ್ಸ್ ನೆಂದಿತ್ತು ಇದೆಲ್ಲ. ಅದು ಡ್ರೈ ಫ್ರೈ ಮಾಡೋದಕ್ಕೆ ನಾನ್ ಸ್ಟಿಕ್ ತವಾದಲ್ಲಿ ಒಂದು ಸೈಡಲ್ಲಿ ಇಡ್ತಾ ಇದ್ದೀನಿ. ಇದನ್ನು ಹಾಕ್ಬಿಟ್ಟು ಆಯಿಲ್ ಹಾಕ್ಬಿಟ್ಟು ಚಿಕನ್ನೆಲ್ಲ ಹಾಕ್ಬಿಟ್ಟು ಮುಚ್ಚಿಬಿಟ್ರೆ ಒಂದು ಟ್ವೆಂಟಿ ಮಿನಿಟ್ಸು ಅದ್ರ ಪಾಡ್ಗೆ ಅದು ಆಗ್ತಾ ಇರತ್ತೆ. ಇಲ್ಲಿ ಸೈಡಲ್ಲಿ ನಾನು ಚಿಕನ್ ಫ್ರೈ ಮಾಡೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಕೆಲಸ ಮಾಡ್ಕೊಡಲ್ಲ, ವೇಸ್ಟ್ ಬಡಿ ಬಂದು ಸುಮ್ಮನೆ ಕುತ್ಕೊಳ್ಳೋದು. ಚಿಕನ್ ಹಾಕಿದಾಗಲೆಲ್ಲ ಫುಲ್ಲು ಡ್ರೈ ಆಗಿ ಕಚ್ಕೊಂಬಿಡುತ್ತೆ ಪಾತ್ರೆಗೆ. ನೋಡಿ, ಶುಂಠಿ ಹಾಕೋದು ಮರ್ತಿದ್ದೆ ನಾನು. ಆಮೇಲೆ ಶುಂಠಿ ಹಾಕಿ ರುಬ್ಕೊತಾ ಇದ್ದೀನಿ. ರುಬ್ಕೊಂಡು ಇಲ್ಲಿ ಮಸಾಲೆ ಹಾಕ್ಕೊಂಡು ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡು ಮತ್ತು ಸ್ವಲ್ಪ ಫ್ರೈ ಪೌಡರ್ ಹಾಕ್ಕೊಂಡು ಇದನ್ನು ಸೈಡ್ಗೆ ಇಟ್ಬಿಟ್ಟು ಅಷ್ಟರಲ್ಲಿ ಇದು ರೆಡಿ ಆಗಿತ್ತು. ಒಂದು ಸಲ ತಿರುವಾಕೊಂಡು ಮತ್ತೊಂದು ಸಲ ಮುಚ್ಚಿ ಒಂದು ಹತ್ತು ಹತ್ತು ನಿಮಿಷ ಅದನ್ನು ಮತ್ತೆ ಬೇಯೋಕ್ಕಿಟ್ಟೆ. ಇಲ್ಲಿ ಟೊಮೊಟೊ ಹಾಕಿ ಇದನ್ನು ಮತ್ತೆ ತಿರುಗಿಸಿ ಅಷ್ಟರಲ್ಲಿ ನಮ್ಮದು ಚಿಕನ್ ಡ್ರೈ ಫ್ರೈ ರೆಡಿ. ನನ್ನ ಗಂಡನಿಗೆ ಈ ಥರ ಮಾಡಿಕೊಟ್ರೆ ತುಂಬ ಇಷ್ಟ. ಅದಕ್ಕೋಸ್ಕರ ಅವನೊಬ್ಬನಿಗೋಸ್ಕರ ಅಂತಲೇ ನಾನು ಅದನ್ನು ಮಾಡೋದು. ನನಗೆ ಅಂದರೆ ನಾನು ತಿನ್ನಲ್ಲ ಇದನ್ನು ಜಾಸ್ತಿ, ಅವ್ರಿಗೆ ಮಾತ್ರನೇ ಮಾಡಿಕೊಡೋದು. ಚೆನ್ನಾಗಿರುತ್ತೆ. ಬಟ್ ಕಬಾಬೆಲ್ಲ ಮಾಡಿರ್ತೀನಲ್ಲ, ಅದನ್ನು ನಾನು ತಿನ್ನೋದಕ್ಕೋಸ್ಕರ ಈ ಥರ ರೆಡಿ ಮಾಡಿಕೊಡ್ತಾಯಿದ್ದೀನಿ. ಅಂದರೆ ಏನಕ್ಕಿರ್ಬೋದು ನಿಮಗೆ ಗೊತ್ತಾಗಿರುತ್ತಲ್ಲ. ಅಷ್ಟರಲ್ಲಿ ಅದೆಲ್ಲ ಮುಗಿಯೋದು ಮುಗಿ ಮುಗಿದ ಮೇಲೆ ಇಲ್ಲಿ ಕಬಾಬ್ ಹಾಕೋದಕ್ಕೆ ಎಣ್ಣೆ ಹಾಕಿ ಕಬಾಬ್ಗೆ ಹಾಕಿ ಇದೊಂದು ಹದಿನೈದು ನಿಮಿಷ ರೆಡಿ ಆಗೋಯ್ತು ನಮ್ಮ ಮನೇಲಿ ಚಿಕನ್ ಕಬಾಬ್ ಮತ್ತು ಚಿಕನ್ ಫ್ರೈ ಮತ್ತು ಚಿಕನ್ ಡ್ರೈ. ಮೂರು ಅರ್ಧ ಗಂಟೆಯಲ್ಲಿ ಮಾಡಿ ಮುಗಿಸ್ಬಿಟ್ಟೆ ನಾನು. ಬನ್ನಿ ಟೇಸ್ಟ್ ಮಾಡಿ ನೋಡಿ.